ಈ ಜಗತ್ತಿನಲ್ಲಿ ಎಷ್ಟೋ ಸಂಪ್ರದಾಯಗಳು, ಎಷ್ಟೋ ರಹಸ್ಯಗಳು ಇವೆ. ಕೆಲವು ರಹಸ್ಯಗಳು ಕಾಲದ ಜೊತೆ ಮುಸುಕಾಗಬಹುದು. ಆದರೆ ಕೆಲವು ರಹಸ್ಯಗಳು ತಮ್ಮ ನೋವನ್ನ, ತಮ್ಮ ಕೋಪವನ್ನ, ತಮ್ಮ ಪ್ರತಾಪವನ್ನ ವರ್ಷಗಳ ನಂತರವೂ ಮನುಷ್ಯರ ಬದುಕನ್ನೇ ಒತ್ತಿ ಉರಿಸುವ ಶಕ್ತಿಯನ್ನುಂಟು ಮಾಡುತ್ತವೆ. ಇಂದು ಕೇಳಲಿರುವ ಕತೆ ಕೂಡ ಹಾಗೇನೆ. ಒಂದು ಹಳೆಯ ಮರದ ಪೆಟ್ಟಿಗೆ, ಸರಳವಾದ ಹಾಗೆ ಕಾಣುವ ಪೆಟ್ಟಿಗೆ, ಆದರೆ ಅದರೊಳಗಿದ್ದದ್ದು ಒಂದು ಬಿಟ್ಟುಕೊಡದ ಆತ್ಮ, ಒಂದು ಮುರಿದ ಪ್ರೇಮ, ಒಂದು ತಡೆಯಲ್ಪಟ್ಟ ಬದುಕಿನ ರೋದನೆ. ಇದು Ezra ಎನ್ನುವ ಚಿತ್ರದ ಕತೆ ಮಾತ್ರವಲ್ಲ, ಯಹೂದಿ ಸಂಪ್ರದಾಯದಲ್ಲಿ the book ಎಂದು ಕರೆಯುವ ದುಷ್ಟ ಆತ್ಮದ ನಿಜವಾದ ತತ್ವವೂ ಹೌದು. ಕತೆ ಆರಂಭ ಆಗೋದು ದಕ್ಷಿಣ ಭಾರತದ ಸುಂದರ ಕರಾವಳಿ ನಗರದ ಕೊಚ್ಚಿಯಲ್ಲಿ. ಕೊಚ್ಚಿ ಹಳೆಯ ಅರಬ್ ವ್ಯಾಪಾರಿಗಳು, ಯಹೂದಿ ವಾಸಸ್ಥಳ, ಪೋರ್ಚುಗೀಸರ ಕಟ್ಟಡಗಳು ಮತ್ತು ಶಾಂತವಾಗಿರುವ ಸಾವಯವ ಆತ್ಮವಿರುವ ನ್ಯಾರೋ ಬೀದಿಗಳು. ಇವರಿಗೆಲ್ಲ ತನ್ನದೇ ಆದ ಒಂದು ಇತಿಹಾಸ ಇದೆ. ಈ ನಗರಕ್ಕೆ ಒಂದು ಈಗ ಪ್ರವೇಶಿಸುತ್ತಿರುವ ಪ್ರೇಮ್ ಮತ್ತು ರಾಧಿಕಾ ಹೊಸದಾಗಿ ಮದುವೆಯಾದ ದಂಪತಿ. ಪ್ರೇಮ್ ಕೆಲಸದ ಕಾರಣದಿಂದ ಇಲ್ಲಿಗೆ ಬಂದಿದ್ದ. ರಾಧಿಕಾ ಹೊಸ ಜಾಗ, ಹೊಸ ಮನೆ, ಹೊಸ ಜೀವನ ಇವೆಲ್ಲದರ ನಡುವೆ ಉಲ್ಲಾಸವಾಗಿ ಇದ್ದಳು. ಅವರು ಮನೆ ಹುಡುಕುತ್ತಿದ್ದಾಗ ಮಧ್ಯದಲ್ಲಿ ರಿಯಲ್ಟರ್ ಒಬ್ಬ ಒಂದು ಹಳೆಯ ಯಹೂದಿ ಮನೆ ಸಜೆಸ್ಟ್ ಮಾಡ್ತಾನೆ. ಮನೆಯೊಳಗೆ ಕಾಲಿಟ್ಟ ಕ್ಷಣ ಹಳೆಯ ಮರದ ಅಡುಗೆ ಮನೆಯ ವಾಸನೆ, ಕೆಳಗಿರುವ ಟೈಲ್ಸ್ ಪಕ್ಕ ಶಬ್ದ ಮಾಡೋದು, ಮಂದವಾದ ನಿಸ್ವನ, ಮನೆಯಲ್ಲಿ ಏನೋ ಕಣ್ಣಿಗೆ ಕಾಣದ ಪ್ರೆಸೆಂಟ್ ಅನಿಸೋ ಫೀಲಿಂಗ್. ಆದರೂ ಮನೆ ಸೊಗಸಾಗಿತ್ತು. ಮರದ ಮೆಟ್ಟಿಲು, ಉದ್ದ ಕಿಟಕಿಗಳು, ಯಹೂದಿ ಶೈಲಿಯ ಅಲಂಕಾರ. ಪ್ರೇಮ್ ಇದನ್ನ ಪ್ರಾಕ್ಟಿಕಲ್ ಹೌಸ್ ಅಂತ ಲಕ್ಷ್ಯ ಮಾಡ್ತಾನೆ. ರಾಧಿಕಾ ಇದನ್ನ ಸೋಲ್ಫುಲ್ ಹೌಸ್ ಅಂತೆ ಫೀಲ್ ಮಾಡ್ತಾಳೆ. ಅವರು ಮನೆಯನ್ನ ರೆಂಟ್ಗೆ ತೆಗೆದುಕೊಳ್ಳುತ್ತಾರೆ. ದಿನಗಳು ಚೆನ್ನಾಗಿ ಹೋಗುತ್ತಿವೆ. Common married couple life, adjust, love, weekend outing. Radhika ಕೊಚ್ಚಿಗೆ ಹಳೆಯ ಮಾರ್ಕೆಟ್, ಹಳೆಯ ಅಂಗಡಿ, ಯಹೂದಿ ಬೀದಿಗಳು ಇವೆಲ್ಲ ನೋಡೋದ್ರಲ್ಲಿ ಆಸಕ್ತಿ ತೋರ್ತಾಳೆ. ಅವಳು ವಿಶೇಷವಾಗಿ ಆಂಟಿಕ್ಯೂ ಐಟಮ್ಸ್ಗೆ ಹೆಚ್ಚು ಸೆಳೆಯಲ್ಪಡ್ತಾಳೆ. ಒಂದು ದಿನ ರಾಧಿಕಾ ಮೆಟಾಚೇರ್ ಕಡೆ ಒಂದು ಹಳೆಯ ಯಹೂದಿ ಅಂಗಡಿಗೆ ಹೋಗುತ್ತಾಳೆ. ಅಂಗಡಿಯೊಳಗೆ ಅಳಸಿದ ವಾತಾವರಣ, ಭೂತಕಾಲದ ಮೌನ, ವರ್ಷಗಳ ಕತೆ ಹಿಡಿದ ವಸ್ತುಗಳ ಮಧ್ಯೆ ಅವಳ ಕಣ್ಣು ಒಂದು ಮರದ ಪೆಟ್ಟಿಗೆ ಮೇಲೆ ನಿಂತು ಬಿಡುತ್ತದೆ. ಪೆಟ್ಟಿಗೆ ಸಾಮಾನ್ಯವಾಗಿ ಕಾಣ್ತಿದ್ದರೂ ಅದರ ಮೇಲೆ ವಿಚಿತ್ರ ಇಬ್ರು ಬರಹ, ಅದ್ಭುತವಾಗಿ ಕೆತ್ತಿದ ಚಿಹ್ನೆಗಳು, ಮೇಲಕ್ಕೆ ಮುದ್ರೆ ಇದ್ದಂತೆ ಕಾಣುವ ಗುರುತು. ಅವಳು ಶಾಪ್ ಓನರ್ಗೆ ಕೇಳ್ತಾಳೆ, ಇದು ಡೆಕೋರೇಷನ್ ಪೀಸಾ ಅಂತ ಕೇಳ್ತಾಳೆ. ಓಲ್ಡ್ ಶಾಪ್ ಓನರ್ ಒಂದು ಕ್ಷಣ ನಿಂತು ಸ್ವಲ್ಪ ತಪ್ಪಿಸಿಕೊಳ್ಳುವಂತೆ ಕನ್ನಡಿಯಲ್ಲಿ ನೋಡುವಂತೆ ಹೇಳುತ್ತಾನೆ, ಹಳೆಯ ಯಹೂದಿ ಕುಟುಂಬದ ವಸ್ತು, ಬಹಳ ವರ್ಷಗಳ ಪುರಾತನ ಅಂತ. ಇಷ್ಟೇ, ಹೆಚ್ಚು ವಿವರ ಕೊಟ್ಟಿಲ್ಲ. ರಾಧಿಕಾ ಅದರ ವಿನ್ಯಾಸಕ್ಕೆ ಮತ್ತು ಯುನೀಕ್ನೆಸ್ಗೆ ಸೆಳೆಯಲ್ಪಟ್ಟಳು. ಪೆಟ್ಟಿಗೆಯನ್ನ ಖರೀದಿಸ್ತಾಳೆ. ಅವಳಿಗೆ ಗೊತ್ತಿರಲಿಲ್ಲ ಅದು ಡೆಕೋರೇಷನ್ ಪೀಸ್ ಅಲ್ಲ, ಶಾಪದ ಪೆಟ್ಟಿಗೆ ಅಂತ.
ಒಂದು ರಾತ್ರಿ ಅಡುಗೆ ಮನೆಯ ಟೇಬಲ್ ಮೇಲೆ ಪೆಟ್ಟಿಗೆಯನ್ನು ಇಟ್ಟು ರಾಧಿಕಾ ಅದನ್ನ ಸ್ವಚ್ಛಪಡಿಸುತ್ತಾಳೆ. ಅವಳು ಪೆಟ್ಟಿಗೆಯ ಲಾಕ್ ಟಚ್ ಮಾಡುತ್ತಿದ್ದಂತೆ ಸ್ವಲ್ಪ ಕ್ಲಿಕ್ ಅನ್ನೋ ಸೌಂಡ್ ಬರುತ್ತದೆ. ಒಂದು ಗಾಳಿ, ಒಂದು ಚಳಿ ಗಾಳಿ ಅವಳ ಕೈ ಮೇಲೆ ಹಾದು ಹೋಗುತ್ತದೆ. ಕಿಟಕಿ ಮುಚ್ಚಿರೋದು ಪಂಕ್ ಆಫ್, ಆದರೆ ಆ ಗಾಳಿ ಬೇರೆ. ಪೆಟ್ಟಿಗೆಯೊಳಗಿನ ಅನ್ರೀಡಬಲ್ ಡಾರ್ಕ್ನೆಸ್ ಈ ಮನೆಯೊಳಗೆ ಪ್ರವೇಶಿಸಿದೆ. The book ಹುಡುಕಾಟ ಶುರು ಮಾಡಿದೆ. ಹಣೆಗೆ ಹೊರಡಾಟ ಗಾಳಿ ತಾಗುತ್ತದೆ. ಮನೆಯೊಳಗೆ ಸ್ಟ್ರೇಂಜ್ ಚಿಲ್ ಆಗೋದಕ್ಕೆ ಆರಂಭಿಸುತ್ತದೆ. ರಾತ್ರಿ ಯಾರೋ ಕಿಟಕಿಗೆ ತಟ್ಟಿದಂತೆ ಸೌಂಡ್ ಬರುತ್ತದೆ. ಹಾಲ್ ಮೇಲೆ ಶ್ಯಾಡೋ ಬಂದಂತೆ ಕಾಡುತ್ತದೆ. ರಾಧಿಕಾ ಮಲಗಿರುವಾಗ ಸಡನ್ ಆಗಿ ಶಾಕ್ ಆಗಿ ಎಚ್ಚರಗೊಳ್ಳೋದು, ಅಬ್ಜೆಕ್ಟ್ ಲೈಟ್ ಮೂವ್ ಆಗೋದು, ಅಡುಗೆ ಮನೆಯಲ್ಲೇ ಬಟಲ್ಗಳು ಕೆಳಗಿಳಿದ ಶಬ್ದ ಬರೋದು ಆಗುತ್ತದೆ. ಪ್ರೇಮ್ ಇದನ್ನ ಹಾಸ್ಯವಾಗಿ ತೆಗೆದುಕೊಳ್ಳುತ್ತಾನೆ. ಹೊಸ ಮನೆ, ಹೊಸ ವೆದರ್, ಅದಕ್ಕೇನಾ ಅಂತ ಅವನು ಅಂದುಕೊಳ್ತಾನೆ. ಆದರೆ ರಾಧಿಕಾ ಮನಸ್ಸಿನೊಳಗೆ ಏನೋ ಡಿಸ್ಟರ್ಬೆನ್ಸ್ ಶುರುವಾಗುತ್ತಿತ್ತು. ಕಳೆದ 2 ವರ್ಷಗಳಲ್ಲಿ ರಾಧಿಕಾಳಿಗೆ ಹಲವು ಬದಲಾವಣೆಗಳು ಆಗುತ್ತವೆ. ಸಂತೋಷದಲ್ಲಿ ಇದ್ದವಳು ಸಡನ್ ಆಗಿ ಸೈಲೆನ್ಸ್ ಆಗ್ತಾಳೆ. ಕಾಮ್ ಇದ್ದವಳು ಅಸಹನೀಯ ಕೋಪ ಮಾಡಿಕೊಳ್ತಾಳೆ. ಯಾರು ಇಲ್ಲದಿದ್ದರೂ ಯಾರೋ ಬೆನ್ನೆ ಹಿಂದೆ ನಿಂತಿರುವಂತೆ ಅನುಭವ ಆಗುತ್ತದೆ. ರಾತ್ರಿ ಯಾರೋ ನಿಧಾನವಾಗಿ ಮಾತನಾಡಿದಂತೆ ಕೇಳುವುದು, ಮಿರರ್ ಮುಂದೆ ರಿಫ್ಲೆಕ್ಷನ್ ತನ್ನದೇ ಬಿಹೇವ್ ಮಾಡದೆ ಸ್ವಲ್ಪ ಬೇರೆ ರೀತಿಯಾಗುವುದು ಕಾಣುತ್ತದೆ. ಅವಳು ಇದನ್ನ ಇನಿಟೆಸ್ಲಿ ಸ್ಟ್ರೆಸ್ ಅಂತ ಇಗ್ನೋರ್ ಮಾಡ್ತಾಳೆ. ಆದರೆ ಆಡಿಯನ್ಸ್ಗೆ the book ಕ್ರಮೇಣ ಹೋಸ್ಟ್ ಅಳಿವು ಮಾಡ್ತಿರುವುದು ಸ್ಪಷ್ಟವಾಗುತ್ತದೆ. ಒಂದು ರಾತ್ರಿ ಪ್ರೇಮ್ ರಾತ್ರಿ ಲೇಟ್ ಆಗಿ ಬಂದಾಗ ಮನೆಯಲ್ಲಿ ಡಿಮ್ ಲೈಟ್ ಮಾತ್ರ ಇತ್ತು. ರಾಧಿಕಾ ಸೋಫಾ ಮೇಲೆ ಕುಳಿತುಕೊಂಡಿದ್ದಳು. ಮುಖ ಬ್ಲ್ಯಾಂಕ್, ಕಣ್ಣುಗಳು ಗ್ಲಾಸಿ. ಎಲ್ಲ ಫೈನಾ ಎಂದು ಕೇಳಿದಾಗ ಅವಳು ನಿಧಾನವಾಗಿ ತಲೆಯನ್ನ ಬಾಗಿಸ್ತಾಳೆ. ಆಲೋಚನೆ ಬೇರೆಡೆ. ಪ್ರೇಮ್ ಫೈನಲಿ ಈ ಬಾಕ್ಸ್ ತಂದುದಾದ ಮೇಲೆ ಏನೋ ತಪ್ಪಾಗಿದೆ ಎನ್ನುವ ಅನುಮಾನ ಅವನಿಗೆ ಬರುತ್ತದೆ. ಮುಂದಿನ ದಿನ ಪೆಟ್ಟಿಗೆ ತಗೊಂಡು ಅಂಗಡಿಗೆ ಹೋಗುತ್ತಾನೆ. ಶಾಪ್ ಓನರ್ ಅವನ ಮುಖದಲ್ಲಿ ಹೆದರಿಕೆಯ ಗುರುತು. ಅವನು ನಿಧಾನವಾಗಿ ಹೇಳುತ್ತಾನೆ, ಅದು the book ಪೆಟ್ಟಿಗೆ, ಆತ್ಮವನ್ನು ಹಿಡಿದು ಶೀಲ್ಡ್ ಮಾಡುವ ಪುರಾತನ ಯಹೂದಿಯ ವಿಧಾನ ಅಂತ ಹೇಳ್ತಾನೆ. ಪ್ರೇಮ್ ಶಾಕ್ ಆಗ್ತಾನೆ. ಶಾಪ್ ಓನರ್ ಮತ್ತೆ ಹೇಳ್ತಾನೆ, ಈ ಪೆಟ್ಟಿಗೆ ಒಂದ್ಸರಿ ಓಪನ್ ಆಯ್ತು ಅಂದ್ರೆ ಆತ್ಮ ಹೊರಗೆ ಬರುತ್ತದೆ. ಮನೆಗೆ ಬರುವವರೆಲ್ಲರೂ ಯಾರನ್ನಾದರೂ ಹಿಡಿಯಲು ಅದು ಪ್ರಯತ್ನಿಸುತ್ತದೆ ಅಂತ ಹೇಳ್ತಾನೆ. ಪ್ರೇಮ್ಗೆ ಮಾತನಾಡಲು ಆಗೋದೇ ಇಲ್ಲ. ಪ್ರೇಮ್ Jewish ಕಮ್ಯುನಿಟಿಗೆ ಕಾಂಟ್ಯಾಕ್ಟ್ ಮಾಡ್ತಾನೆ. ರಬ್ಬಿ ಅಬ್ರಹಾಂ ಮನೆಯನ್ನ ಪರಿಶೀಲನೆ ಮಾಡಲು ಬರುತ್ತಾರೆ. ಅವರು ಹೆಬ್ರಿಮ್ ಜಪ ಮಾಡ್ತಾ ಮನೆಯ ಎನರ್ಜಿಯನ್ನ ಫೀಲ್ ಮಾಡ್ತಿರ್ತಾರೆ. ಅವ್ರು ಹೇಳ್ತಾರ ಅವನ್ಗೆ, ಈ ಮನೆಯೊಳಗೆ ಒಂದು ಆತ್ಮ ಇದೆ. ಅದು ಸಾಮಾನ್ಯ ಆತ್ಮ ಅಲ್ಲ, ಅದು ಗಮರ್, ಕೋಪದಿಂದ ಬದಲಾಗಿರುವ ಯಹೂದಿ ಪ್ರೇತ.
ಅಂತ ಹೇಳುತ್ತಾರೆ. ರಾಧಿಕಾ ವಿಸಿಬಲಿ ಅನ್ಕಂಫರ್ಟಬಲ್ ಆಗಿರ್ತಾಳೆ. ರಬ್ಬಿ ಸ್ಲೋಲಿ ಪಾಸ್ಟ್ ಬಗ್ಗೆ ವಿವರಿಸ್ತಾನೆ. ಬಹು ವರ್ಷಗಳ ಹಿಂದೆ ಈ ಸೇಮ್ ಪ್ರದೇಶದಲ್ಲಿ ಒಬ್ಬ ಯಹೂದಿ ಹುಡುಗ ಎಜ್ರಾ ವಾಸಿಸುತ್ತಿದ್ದ. ಎಜ್ರಾ ಮೃದು ಹೃದಯ, ಸಂಸ್ಕೃತಿ ಪರ, ಪ್ರೀತಿಗೆ ತುಂಬಾ ನಂಬಿಕೆ ಇಟ್ಟವನು. ಅವನ ಜೀವನದಲ್ಲಿ ಬೆಳಕು ತರೋದು ಒಂದು ಹುಡುಗಿ ರೋಸಿ. ಅವನ ಸೌಂದರ್ಯ, ಅದ್ಭುತ ಸೌಂದರ್ಯ, ತಮಿಜಾನ ಬಣ್ಣ, ಮುಕ್ತವಾಗಿ ನಗುವ ಸ್ವಭಾವ. ಎಜ್ರಾ ರೋಜಿ ಪ್ರೇಮ ಎರಡು ಧರ್ಮಗಳಿಂದ ಕೂಡ ಒಪ್ಪಲಾಗದ ಪ್ರೀತಿ. ಅವರ ಕಣ್ಣುಗಳಲ್ಲಿ ಮಾತ್ರ ಪ್ರಪಂಚ ಇತ್ತು. ಒಂದ್ ನೈಟ್ ಅವರು ಓಡಿ ಹೋಗೋ ಪ್ಲಾನ್ ಮಾಡ್ತಾರೆ. ಹೊಸ ಬದುಕಿನ ಕನಸು. ಆದರೆ ಆ ಕನಸಿನ ಮಧ್ಯ ನಿಂತದ್ದೇ ಸಮಾಜದ ಕ್ರೂರಿ. ರೋಜಿ ಕುಟುಂಬ ಅವರ ಪ್ಲಾನ್ ಪತ್ತೆ ಹಚ್ಚುತ್ತದೆ. ಅದೇ ರಾತ್ರಿ ರೋಜಿಯ ಮೇಲೆ ದೈಹಿಕ ಹಿಂಸೆ ಕೊಟ್ಟು ಅವಳಿಗೆ ಓಡು ಹೋಗುವುದಕ್ಕೆ ಅವಕಾಶವನ್ನ ಕೊಡೋದಿಲ್ಲ. ಕಿರುಚಾಟಗಳು, ಸಹಾಯಕ್ಕಾಗಿ ಕೇಳಿದ ಕೂಗುಗಳು ಅದು ಯಾರಿಗೂ ಕೇಳಿಸಲಿಲ್ಲ. ಅಂತಿಮವಾಗಿ ಅವಳನ್ನ ಕೊಲ್ಲಲ್ಪಡುತ್ತಾರೆ. ಎಜ್ರಾ ಆ ದೇಹವನ್ನು ನೋಡಿದ ಕ್ಷಣವೇ ಅವನೊಳಗೆ ಮನುಷ್ಯ ತತ್ವ ಎಲ್ಲವೂ ಕರಗಿ ಹೋಗುತ್ತದೆ. ದುಃಖ, ಕೋಪ, ಪ್ರೇಮದ ನಾಶ ಈ ಮೂರು ಸೇರಿ ಎಜ್ರಾ ಮನಸ್ಸನ್ನು ಒಂದು ಕತ್ತಲ ಡೈರೆಕ್ಷನ್ಗೆ ಎಳೆಯುತ್ತದೆ. ಅವನು ಆಕ್ಸಿಡೆಂಟ್ಲಿ ಹೆಬ್ರಿಮ್ ಗ್ರಂಥಗಳಲ್ಲಿ the book ವಿಧಿಯನ್ನ ಓದುತ್ತಾನೆ. ಮನುಷ್ಯನ ಆತ್ಮವೇ ಕೋಪದಿಂದ ದುಷ್ಟ ಶಕ್ತಿಯಾಗಬಹುದು ಎನ್ನುವುದು ಅವನಿಗೆ ತಿಳಿಯುತ್ತದೆ. ರಾತ್ರಿ 12ರಿಂದ 3 ಗಂಟೆ ನಡುವಿನ ಸಮಯದಲ್ಲಿ ಅವನು ರಿಚುವಲ್ ಮಾಡ್ತಾನೆ. ತನ್ನ ಆತ್ಮವನ್ನೇ ಒಂದು ಪೆಟ್ಟಿಗೆಯೊಳಗೆ ಸೀಲ್ಡ್ ಮಾಡಿಕೊಳ್ಳುತ್ತಾನೆ. ಅವನು the book ಆಗುತ್ತಾನೆ. ಎಜ್ರಾ ಆತ್ಮದ ಗುರಿ ಒಂದೇ, ತನ್ನ ಪ್ರೇಮ ಕೊಂದವರ ಮೇಲೆ ಕೋಪ. ಪ್ರತಿಯೊಬ್ಬರ ಬದುಕಿನಲ್ಲೂ ಅಸಹನೀಯ ನೋವನ್ನು ಉಂಟು ಮಾಡೋದು. ಅವನು ಹೋಸ್ಟನ್ನು ಹುಡುಕುತ್ತಿರ್ತಾನೆ, ಮನಸ್ಸಿನಲ್ಲಿ ದುರ್ಬಲರಾಗಿದ್ದವರನ್ನ ಮಾತ್ರ. ಇದಕ್ಕಾಗಿ ಯಾರಾದರೂ ಅವನ ಪೆಟ್ಟಿಗೆ ಓಪನ್ ಮಾಡಿದರೆ ಸಾಕು, ಅವರ ಮನೆ ಅವನ ಮನೆಯಾಗಿ ಹೋಗುತ್ತಿತ್ತು. ರಬ್ಬಿ ಹೇಳಿದ ಕತೆ ಕೇಳಿ ರಾಧಿಕಾ ಭಯದಿಂದ ನಡುಗುತ್ತಾಳೆ. ಪ್ರೇಮ್ ಕನ್ಫ್ಯೂಸ್ಡ್ ಆಗಿ, ಆದರೆ ಹೋಸ್ಟ್ ಯಾರು ಎಂದು ಕೇಳುತ್ತಾನೆ. ರಬ್ಬಿ ಸ್ವಲ್ಪ ನಗುತ್ತಾ, ಯಾರೇ ಹೆಚ್ಚು ಮನಸ್ಸಿನಲ್ಲಿ ದುಃಖ, ಒಂಟಿತನ ಇರುತ್ತದೆ, ಆದರೆ ಒಳಗಿನ ಆತ್ಮ ಹೆಚ್ಚು ಟಾರ್ಗೆಟ್ ಮಾಡುತ್ತದೆ ಅಂತ ಹೇಳುತ್ತಾನೆ. ಎಲ್ಲರೂ ಲಿಟರಲಿ ಸೈಲೆಂಟ್. ರಾಧಿಕಾ ಪೊಸೆಸ್ ಆಗಿದ್ದಾಳೆ ಎಂದು ಭಾವಿಸುತ್ತಾರೆ. ಅವರ ಸ್ಟ್ರೇಂಜ್ ಬಿಹೇವಿಯರ್ ನೋಡಿದರೆ ಹಾಗೆ ತೋರುತ್ತದೆ. ಆದರೆ ರಾತ್ರಿಯಲ್ಲಿ ರಬ್ಬಿ ಹೌಸ್ ಎನರ್ಜಿ ಚೆಕ್ ಮಾಡ್ತಾನೆ. ಹಠಾತ್ ಪ್ರೇಮ್ ಕಣ್ಣುಗಳು ಗಾಜಾಗುತ್ತವೆ. ಅವನ ವಾಯ್ಸ್ ಡೀಪ್ ಆಗಿ ಬದಲಾವಣೆಯಾಗುತ್ತದೆ. ನನ್ನ ರೋಸಿ, ನನ್ನ ರೋಸಿಯನ್ನು ಹಿಂಸೆ ಕೊಟ್ಟಿದ್ದಕ್ಕೆ, ನನ್ನ ಪ್ರೇಮ ಹಾಳು ಮಾಡಿದ ಗಳಿಗೆ ಎಂಬುವರಂತೆ. ರಾಧಿಕಾ ಅಲ್ಲ, ಪ್ರೇಮ್ ಪೊಸೆಸ್ಡ್ ಆಗಿದ್ದ. ಆಡಿಯನ್ಸ್ಗೆ ಬಿಗ್ ಟ್ವಿಸ್ಟ್. ಎಜ್ರಾ ಆತ್ಮ ಪ್ರೇಮ್ ದೇಹವನ್ನ ತನ್ನ ಹೋಸ್ಟ್ ಆಗಿ ಮಾಡಿಕೊಂಡಿತು. ರಬ್ಬಿ ಮತ್ತು ಅವರ ತಂಡ ಎಕ್ಸೋರಿಸಂ ಆರಂಭಿಸುತ್ತಾರೆ.
ಕೊಠಡಿಯೊಳಗೆ ಲೈಟ್ಸ್ ತುಂಬಾ ಅಲುಗಾಡುತ್ತವೆ. ಹಳೆಯ ಯಹೂದಿ ಚಾಂಟ್ಸ್. ಪ್ರೇಮ್ ಕಂಠದೊಳಗೆ ಎರಡು ಧ್ವನಿಗಳು, ನಾನು ಹೋಗಲ್ಲ, ನಾನು ನನ್ನ ನೋವನ್ನು ಮುಗಿಸಿಲ್ಲ ಅಂತ. Ezra ಆತ್ಮ ತನ್ನ ನೋವನ್ನೇ ವಿವರಣೆ ಕೊಡುತ್ತದೆ. ಈ ಸೀಕ್ವೆನ್ಸ್ ಎಮೋಷನ್ ಹಾರರ್ ಆಗಿದೆ. ಕೊನೆಯಲ್ಲಿ ರಬ್ಬಿಯ ಚಾಂಟ್ಸ್ ಪೀಕ್ ಲೆವೆಲ್ಗೆ ಹೋಗುತ್ತದೆ. ಪ್ರೇಮ್ನೊಳಗಿದ್ದ ಆತ್ಮ ಕೂಗುತ್ತಾ ದಿಬ್ಬುಕ್ ಪೆಟ್ಟಿಗೆ ಹಿಂದಕ್ಕೆ ಸೆಳೆಯಲ್ಪಡುತ್ತದೆ. ಪೆಟ್ಟಿಗೆ ಸೀಲ್ ಆಗುತ್ತದೆ. Ezra ಆತ್ಮ ಮನೆ ತನ್ನ ಡಾರ್ಕ್ ಚೇಂಬರ್ಗೆ ಮೂಡಲ್ಪಟ್ಟುತ್ತಾರೆ. ಪ್ರೇಮ್ಗೆ ಸ್ಲೋಲಿ ನಾರ್ಮಲ್ ಆಗುತ್ತಾನೆ. ರಾಧಿಕಾ ಕಣ್ಣೀರು ಬಿಡುತ್ತಾಳೆ. ರಬ್ಬಿ ಹೇಳುತ್ತಾರೆ, ಇನ್ನು ಈ ಪೆಟ್ಟಿಗೆ ತೆರೆಯಬಾರದು, ಇದನ್ನ ಶಾಶ್ವತವಾಗಿ ಮುಚ್ಚಿದ ಜಾಗಕ್ಕೆ ಕಳಿಸುತ್ತೇವೆ ಅಂತ. ಮನೆಯೊಳಗಿದ್ದ ಕತ್ತಲೆಯ ಭಾರ ಕೊನೆಗೂ ಹೊರಟಿತು. ಆದಾಗ್ಯೂ ದಿಬ್ಬುಕ್ ಪೆಟ್ಟಿಗೆಯ ಇತಿಹಾಸದಲ್ಲಿ ಒಂದು ಮಾತು ಇದೆ: ಪೆಟ್ಟಿಗೆ ಮುಚ್ಚಿದರೂ ಕತೆ ಮುಗಿಯೋದಿಲ್ಲ, ಪರಿಣಾಮ ಮಾತ್ರ ಕಾಲ ಬದಲಿಸಿದ ಮೇಲೆ ಮತ್ತೆ ಬರುತ್ತದೆ ಅಂತ. ನಮಸ್ಕಾರ.